ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಫ್ರೀಡಮ್ ನ್ಯೂಸ್. ನಾನು ಭೀಮೇಶ್ ಗೋನಾಳ್. ನಮ್ಮ ಹತ್ರ ಗೂಂಡಾಗಿರಿ ನಡೆಯೋದಿಲ್ಲ, ನೀನಿನ್ನೂ ಕೂಡ ಹುಡುಗ ಇದೆಯಾ, ನನ್ನ ಮೇಲೆ ಕೊಲೆಗೆ ಪ್ರಯತ್ನ ಆಗ್ತಾ ಇದೆ, ದೇಶದ ರಾಜಕಾರಣವನ್ನು ಮಾಡಲಾಗ್ತಾ ಇದೆ, ನಾವ್ಯಾರೂ ಕೂಡ ಕೈಕೊಟ್ಟು ಸುಮ್ಮನೆ ಕೂತ್ಕೊಂಡಿಲ್ಲ, ನಾನು ಅನ್ಕೊಂಡ್ರೆ ಏನು ಬೇಕಾದರೂ ಮಾಡ್ತೇನೆ, ನನ್ನ ಮನೆಗೆ ಬೆಂಕಿ ಇಡೋಕೆ ಬಂದಿದ್ದಾರೆ. ಬಳ್ಳಾರಿಯಲ್ಲಿ ಈ ರೀತಿಯಾದ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಯಾಕಂದರೆ ಬರೀ ಒಂದು ಬ್ಯಾನರ್ ವಿಚಾರಕ್ಕಾಗಿ ವಾಲ್ಮೀಕಿ ಪುತ್ಥಳಿಯನ್ನು ನಿರ್ಮಾಣ ಮಾಡೋದಕ್ಕಾಗಿ ಅದರ ಕಾರ್ಯಕ್ರಮಕ್ಕೋಸ್ಕರ ದೊಡ್ಡ ಗಲಾಟೆ ಆಗ್ತಾ ಇದೆ. ಅದರ ಬಗ್ಗೆ ಈಗೇನು ವಾತಾವರಣದಲ್ಲಿ ಸೃಷ್ಟಿಯಾಗಿದೆ, ಅದರಲ್ಲಿ ಒಂದು ಜೀವನೇ ಹೋಗ್ಬಿಟ್ಟಿದೆ. ಆದರೆ ಈಗ ರಾಜಕೀಯ ನಾಯಕರುಗಳು ಮಾತನಾಡ್ತಾ ಇದ್ದಾರೆ, ರಣರಂಗ ಆಗ್ತಾ ಇದೆ, ರಕ್ತ ಹರಿದಿದೆ ಈಗಾಗಲೇ ಅಲ್ಲಿ, ಆ ರಕ್ತದ ಕಲೆಗಳು ಕೂಡ ಇನ್ನು ಹಾಗೇ ಇದೆ. ಮಾಜಿ ಸಚಿವ ಹಾಲಿ ಶಾಸಕ ಜನಾರ್ದನ ರೆಡ್ಡಿ ಅವರ ಮನೆ ಮುಂದೆ ಆದಂಥ ಗಲಾಟೆ ಏನಿದೆ ಈಗ ರಾಜಕೀಯ ಸ್ವರೂಪವನ್ನು ಪಡೆದುಕೊಳ್ಳುತ್ತಾ ಇದೆ. ನಾಯಕರು ಅವರವರದ್ದೇ ಆದಂತಹ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡುತ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಇಷ್ಟು ವರ್ಷಗಳ ಕಾಲ ನಾವು ನೋಡಿಕೊಂಡು ಬಂದಂತಹ ಬಳ್ಳಾರಿ ರಾಜಕಾರಣ ಈಗ ಯಾಕೋ ಬದಲಾದಂತೆ ಕಾಣ್ತಾ ಇದೆ. ಯಾಕಂದರೆ ಈ ಹಿಂದೆ ಶ್ರೀರಾಮುಲು ಅವರು ಇದ್ರು, ಜನಾರ್ದನ ರೆಡ್ಡಿ ಅವರಿದ್ರು, ಬೇರೆ ಬೇರೆ ನಾಯಕರಿದ್ರು, ನಾಗೇಂದ್ರ ಅವರು ಕೂಡ ಇದ್ರು. ಅವರು ಕೂಡ ಆದಾಗ ಏನೂ ಕೂಡ ಅಂತ ಗಲಾಟೆ ಆಗಿರಲಿಲ್ಲ. ಆದರೆ ಈ ಬಾರಿ ರಾಜಕೀಯವಾಗಿ ನಗರ ಶಾಸಕರಾಗಿ ದಾರಾ ಭರತ್ ರೆಡ್ಡಿ ಅವರು ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಬಂದು ಎರಡೂವರೆ ವರ್ಷ ಆಯಿತು. ಅವರು ಹೇಳ್ತಾ ಇದ್ದಾರೆ ಭರತ್ ರೆಡ್ಡಿ ಅವರು, ನಾವು ಶಾಂತಿಯನ್ನು ಕಾಪಾಡ್ತಾ ಇದ್ವಿ, ಶಾಂತಿಯನ್ನು ಉಳಿಸ್ತಾ ಇದ್ವಿ, ಹಿಂದೆ ಯಾರಿದ್ರಲ್ಲ ರಾಜಕೀಯ ನಾಯಕರು ಅವರು ಮಾಡಿದಂತಹ ಒಂದು ಕೆಲಸಗಳನ್ನು ತಡೆದು ನಾವು ಒಳ್ಳೆಯ ರೀತಿಯಾಗಿ ರಾಜಕಾರಣವನ್ನು ಜಿಲ್ಲೆಯಲ್ಲಿ ಮಾಡ್ತಾ ಇದೀವಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ವರ್ಷದಲ್ಲಿ ಆಗದಿರುವಂಥ ಗಲಾಟೆ ಈಗ ಯಾಕೆ ಆಗ್ತಾ ಇದೆ? ಯಾರು ಈ ಒಂದು ಘಟನೆಗೆ ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ? ನಿಜವಾಗಿಯೂ ಕಾರ್ಯಕರ್ತರು ಅಲ್ಲೇ ಹೋಗಿ ಬ್ಯಾನರ್ ಹಾಕಬೇಕು, ಜನಾರ್ದನ ರೆಡ್ಡಿ ಅವರ ಮನೆ ಮುಂದೆನೇ ಹಾಕಬೇಕು ಅಂತ ಹೇಳಿದ್ಯಾರು? ಅವರ ಮನೆಗೆ ಹೋಗುವಂಥ ದಾರಿಯನ್ನು ತಡೆದು ಬೇಕಂತ ಗಲಾಟೆಯನ್ನು ಸೃಷ್ಟಿ ಮಾಡಿದ್ಯಾರು? ಅಷ್ಟೊಂದು ಜನ ಅಲ್ಲಿಗೆ ಯಾಕೆ ಹೋಗಬೇಕಾಗಿತ್ತು? ಈ ಒಂದು ಗಲಾಟೆಯನ್ನು ಮಾಡೋ ಉದ್ದೇಶದಿಂದಾನೇ ಹೋಗಿದ್ರ ಅಥವಾ ಬೇರೆ ಏನಾದರೂ ಉದ್ದೇಶ ಇತ್ತ? ಇದರೆಲ್ಲದರ ಬಗ್ಗೆ ತಿಳ್ಕೊಳ್ಳುವಂತಹ ಒಂದು ವಿಚಾರ ಇದೆ. ಯಾಕಂದರೆ ಜನಾರ್ದನ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ, ಇದು ಒಂದು ವ್ಯವಸ್ಥಿತವಾದಂತಹ ಸಂಚು, ನಾನು ಬಂದ ತಕ್ಷಣ ಫೈರಿಂಗ್ ಮಾಡಿದ್ರು, ನನ್ನನ್ನು ಮುಗಿಸೋಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ದೇಶದ ರಾಜಕಾರಣವನ್ನು ನಾರಾ ಭರತ್ ರೆಡ್ಡಿ ಅವರು ಮಾತ್ ಮಾಡ್ತಾ ಇದ್ದಾರೆ, ಹಿಂದೆ ಅವರ ತಂದೆ ಕೂಡ ಅದೇ ರೀತಿಯಾಗಿ ನಡೆದುಕೊಳ್ತಾ ಇದ್ದಾರೆ, ನಾವು ಬೇಡ ಬಿಡು ಹೋಗ್ಲಿ ಅಂತ ಸುಮ್ಮನೆ ಇದ್ವಿ, ಆದರೆ ಅವರೀಗ ಬಾಲವನ್ನು ಬಿಚ್ಚುತ್ತಾ ಇದ್ದಾರೆ, ಈ ರೀತಿಯಾಗಿ ನಡೆದುಕೊಳ್ತಾ ಇದ್ದಾರೆ. ನಾವು ಯಾವತ್ತೂ ಕೂಡ ಈ ರೀತಿಯಾಗಿ ನಡೆದುಕೊಂಡಿರಲಿಲ್ಲ, ದ್ವೇಷವನ್ನು ಸಾಧಿಸಿರಲಿಲ್ಲ. ಆದರೆ ರಾಜಕೀಯದ ದಿಕ್ಕು ಬದಲಾಗ್ತಾ ಇದೆ ಈಗ. ಅದಕ್ಕೆಲ್ಲ ಕಾರಣ ಭರತ್ ರೆಡ್ಡಿ ಅಂತ ಜನಾರ್ದನ್ ರೆಡ್ಡಿ ಅವರು ಆರೋಪ ಮಾಡ್ತಾ ಇದ್ದಾರೆ, ಶ್ರೀರಾಮುಲು ಅವರು ಆರೋಪ ಮಾಡ್ತಾ ಇದ್ದಾರೆ.
ಇನ್ನು ಈ ಕಡೆ ಭರತ್ ರೆಡ್ಡಿ ಅವರ ವಾದ ಏನು ಅಂತ ನೋಡೋದಾದ್ರೆ ನೋಡಿ, ಇಷ್ಟೂ ವರ್ಷಗಳಿಂದ ಬಳ್ಳಾರಿಯಲ್ಲಿ ಜನರನ್ನ ಆಳಿ ವಾಲ್ಮೀಕಿ ಹೆಸರನ್ನ ರಾಜಕೀಯವಾಗಿ ಬೆಳೆಸಿಕೊಂಡು ತಾವು ಬೆಳೆದು ಆ ಬೆಳೆಯನ್ನು ಬೆಳೆಸಿಕೊಂಡು ಇವರು ಇವತ್ತು ಈ ಭಾಗದಲ್ಲಿ ಜನರ ಶಾಂತಿಯನ್ನ ಕದಟಿದ್ರು. ಅಂಥದ್ರಿಂದ ನಾವು ಕಾಪಾಡ್ತಾ ಇದ್ದೀವಿ. ನಾನು ಅಧಿಕಾರಕ್ಕಂದ್ರೆ ನಾನಿಲ್ಲಿ ಎಮ್ ಎಲ್ ಎ ಆಗಿ ಎರಡೂವರೆ ವರ್ಷ ಏನಾಯಿತು, ನಾವೀಗ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇವರು ಬೇಕಂತಾನೆ ಈ ರೀತಿಯಾಗಿ ಜಗಳಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾಕಂದರೆ ಕೆಲವೊಂದು ಘಟನೆಗಳು ಏನಿದ್ವಲ್ಲ ಜನಾರ್ದನ ರೆಡ್ಡಿ ಅವರಿಗೆ ಸಂಬಂಧಪಟ್ಟಾಗೆ, ಆ ಘಟನೆಗಳನ್ನು ಜನರ ತಲೆಯಿಂದ ಮರೆಸೋಕೆ ಈ ರೀತಿಯ ಘಟನೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಭರತ್ ರೆಡ್ಡಿ ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಇತ್ತು ಇವರು ಹೇಳ್ತಾ ಇರುವಂಥ ರೀತಿಯೇ ಬೇರೆ. ಸ್ವಲ್ಪ ಸಂಕ್ಷಿಪ್ತವಾಗಿ ಈ ಒಂದು ವಿಚಾರವನ್ನು ಗಮನಿಸುತ್ತಾ ನೋಡಿ ಏನಾಯ್ತು ಹೆಂಗಾಯಿತು ಅಂತ. ಜನವರಿ ಮೂರನೇ ತಾರೀಕು ಪುತ್ಥಳಿ ಅನಾವರಣ ಇದೆ, ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಅವ್ರದ್ದು. ಆ ಒಂದು ಕಾರ್ಯಕ್ರಮಕ್ಕೆ ಸಜ್ಜು ಮಾಡ್ಕೊಳ್ತಾ ಇರ್ತಾರೆ. ನಗರದ ಎಲ್ಲ ಕಡೆ ಬಹುತೇಕವಾಗಿ ಬ್ಯಾನರ್ಗಳನ್ನು ಹಾಕಿದ್ದಾರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ. ಬಳ್ಳಾರಿಯಲ್ಲಿ ಇತ್ತೀಚೆಗೆ ಬ್ಯಾನರ್ಗಳ ರಾಜಕೀಯ ಕೂಡ ಜಾಸ್ತಿ ಆಗ್ತಾ ಇದೆ. ನಾವು ಈ ಹಿಂದೆ ಎಂದೂ ಕೂಡ ಕಾಣದಂತಹ ಬ್ಯಾನರ್ಗಳು ರಾಜಕೀಯವಾಗಿ ದೊಡ್ಡ ಮಟ್ಟದಲ್ಲಿ ಹಾಕಲಾಗ್ತಾ ಇದೆ. ಯಾವುದೇ ಒಂದು ಕಾರ್ಯಕ್ರಮಗಳು ಇದ್ದರೂ ಕೂಡ ಅಥವಾ ಬರ್ತ್ಡೇ ಇದ್ದರೂ ಕೂಡ, ಇತ್ತೀಚೆಗೆ ಭರತ್ ರೆಡ್ಡಿಯವರ ಬರ್ತ್ಡೇ ಕೂಡ ಆಯಿತು. ಆ ಸಂದರ್ಭದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಬ್ಯಾನರ್ಗಳನ್ನು ಹಾಕಿದ್ರು. ನ್ಯೂ ಇಯರ್ ಸೆಲೆಬ್ರೇಷನ್ ಬೇರೆ, ಈಗ ಒಂದು ಪುತ್ಥಳಿ ಒಂದು ಅನಾವರಣ ಬೇರೆ. ರಾಜಕೀಯವಾಗಿ ನಾವು ಎಷ್ಟರ ಮಟ್ಟಿಗೆ ಪ್ರಾಬಲ್ಯವಾಗಿದ್ದೀವಿ ಈಗ ಜಿಲ್ಲೆಯಲ್ಲಿ ಅಂತ ತೋರಿಸ್ಕೊಳ್ಳೋಕೇನಾದರೂ ಭರತ್ ರೆಡ್ಡಿಯವರು ಈ ರೀತಿಯ ಬ್ಯಾನರ್ಗಳನ್ನು ಹಾಕಿಸ್ತಾ ಇದ್ದಾರಾ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಭರತ್ ರೆಡ್ಡಿಯವರು ಬ್ಯಾನರ್ ವಿಚಾರವಾಗಿ ಈ ಹಿಂದೆ ಕೊಟ್ಟಂತಹ ಹೇಳಿಕೆ ಏನಂತಂದರೆ, ನಾನು ಎಲ್ಲೂ ಕೂಡ ಯಾರಿಗೂ ಕೂಡ ಬ್ಯಾನರ್ಗಳನ್ನು ದೊಡ್ಡ ಮಟ್ಟದಲ್ಲಿ ಹಾಕಿ ಜಾಸ್ತಿ ಯಾಕಂತ ಹೇಳಿಲ್ಲ. ನಾನು ಹೇಳಿರೋದೇನೆಂದರೆ, ಅದು ಬ್ಯಾನರ್ ದುಡ್ಡನ್ನು ಬೇರೆಯವ್ರಿಗೆ ಕೊಡ್ರಿ, ಸಹಾಯ ಮಾಡ್ರಿ ಆಗುತ್ತೆ ಅಂತ ಹೇಳಿದ್ರೆ, ಆದರೆ ಏನು ಮಾಡಬೇಕು, ಅಭಿಮಾನಿಗಳಿದ್ದಾರೆ, ಅವರ ಅಭಿಮಾನವನ್ನು ನಾನು ಬೇಡ ಅನ್ನೋಕ್ಕಾಗಲ್ಲ, ಅವರು ಹಾಕ್ತಾರೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ರು ಈ ಹಿಂದೆ. ಈಗ ಇದೇ ಬ್ಯಾನರ್ ವಿಚಾರವಾಗಿ ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಹೋದಾಗ ಸತೀಶ್ ರೆಡ್ಡಿ ಅನ್ನುವಂಥವ್ರು ಏನಿರ್ತಾರೆ, ಅವರು ಹೋಗಿರ್ತಾರೆ. ಕೆಲವೊಂದು ಪ್ರೈವೇಟ್ ಗನ್ಮ್ಯಾನ್ಗಳಿರ್ತಾರೆ ಅವ್ರ ಜೊತೆ. ಆಗ ಒಂದು ಜನಾರ್ದನ್ ರೆಡ್ಡಿ ಬೆಂಬಲಿಗರು, ನಾರಾ ಭರತ್ ರೆಡ್ಡಿಯ ಬೆಂಬಲಿಗರು, ಇಬ್ಬರ ಮಧ್ಯೆ ಕೂಡ ವಾಗ್ವಾದ ನಡೀತಾ. ಅಲ್ಲಿ ಹಾಕಬೇಡಿ ಅಂತ ಇವರು ಹೇಳ್ತಾರೆ ಜನಾರ್ದನ್ ರೆಡ್ಡಿ ಕರೆಯವರು, ಇಲ್ಲ ನಾವು ಹಾಕ್ತೀವಿ, ನೀವೇನು ಮಾಡ್ತೀರಾ ಅಂತ ಹೇಳಿ ಇವರು ಮಾತನಾಡ್ಕೊಳ್ತಾರೆ. ಹಿಂಗೆ ಇಬ್ಬರು ಮಧ್ಯೆ ಕೂಡ ವಾಗ್ವಾದ ಆಗಿ ಜಗಳ ಆಗುತ್ತೆ. ಜಗಳ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಈ ಒಂದು ಜ ಗಲಾಟೆ ಗೊತ್ತಾದ ತಕ್ಷಣ ಏನು ಮಾಡ್ತಾರೆ, ಆ ಜಾಗಕ್ಕೆ ಶ್ರೀರಾಮುಲು ಅವರು ಬರ್ತಾರೆ. ಬಂದು ಏನು ಹಿಂಗಾಗಿದೆ ಅಂತ ವಿಚಾರಿಸ್ತಾ ಹೋಗ್ತಾರೆ. ಏನಾಯ್ತು ಆ ಸಮಯದಲ್ಲಿನೇ ಫೈರಿಂಗ್ ಆಗುತ್ತೆ. ಫೈರಿಂಗ್ ಆಗಿ ದೊಡ್ಡ ಮಟ್ಟದ ಗಲಾಟೆ ಆಗುತ್ತೆ. ಅದನ್ನು ನಿಯಂತ್ರಣ ಮಾಡೋಕೆ ಪೊಲೀಸರು ಕೂಡ ಫೈರಿಂಗ್ ಮಾಡ್ತಾರೆ. ಮೊದಲು ಫೈರಿಂಗ್ ಮಾಡಿದ್ದೆ ಖಾಸಗಿ ಗನ್ಮ್ಯಾನ್ಗಳು ಅಂತ ಶ್ರೀರಾಮುಲು ಅವರು ಹೇಳ್ತಾ ಇದ್ದಾರೆ. ಯಾಕಂದರೆ ಅವರು ಪ್ರತ್ಯಕ್ಷ ಸಾಕ್ಷಿಯಲ್ಲಿ ಅವರೇ ಇದ್ದರು ಆ ಸಮಯದಲ್ಲಿ. ಅವರು ಹೇಳ್ತಾರೆ, ನಾವು ಹಿಂದೆಂದೂ ಕೂಡ ಹಿಂಗಾಗಿರಲಿಲ್ಲ ಬಳ್ಳಾರಿಯಲ್ಲಿ. ಈ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಗೋಲಿಬಾರ್ ಆಗಿತ್ತು ಅಷ್ಟೇ. ಕೋಲ್ಬಜಾರ್ ಪೊಲೀಸ್ ಠಾಣೆಯಲ್ಲಿ ಒಬ್ಬ ಮಹಿಳೆಯ ಸಾವಾಗಿತ್ತು, ಲಾಕಪ್ ಡೆತ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ಮಟ್ಟದ ಹೋರಾಟ ಆಗಿತ್ತು. ಆ ಸಮಯದಲ್ಲಿ ಈ ಒಂದು ಈ ರೀತಿಯಾದ ವಾತಾವರಣ ಇತ್ತು. ಅದಾದಮೇಲೆ ನಾವು ಈ ರೀತಿಯಾಗಿ ಈಗ ನೋಡ್ತಾ ಇದ್ದೀವಿ. ರಾಜಕೀಯವಾಗಿ ನಾವು ಮೂವತ್ತು ವರ್ಷಗಳಿಂದ ಇದ್ದೀವಿ, ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ, ಹಿಂಗೆಂದೂ ನಾವು ಮಾಡಿರಲಿಲ್ಲ, ಈ ರೀತಿಯಾಗಿ ನಡ್ಕೊಂಡಿಲ್ಲ. ಆದರೆ ಈಗ ಬಂದಿರುವಂತಹ ಭರತ್ ರೆಡ್ಡಿ ಈ ರೀತಿಯಾಗಿ ನಡೆದುಕೊಳ್ತಾ ಇದ್ದಾರೆ. ಈ ಒಂದು ವಿಚಾರದ ಬಗ್ಗೆ ತನಿಖೆ ಆಗಲಿ, ಯಾರು ತಪ್ಪು ಮಾಡಿದರೆ ಯಾರು ತಪ್ಪಿಲ್ಲ ಎಲ್ಲ ಗೊತ್ತಾಗ್ಬಿಡುತ್ತಲ್ಲ, ಯಾಕೆ ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತೀರಿ ಅಂತ ಇವ್ರು ಮಾತನಾಡ್ತಾರೆ. ಅವ್ರು ಹೇಳ್ತಾರೆ ಇಲ್ಲ, ಅವರೇ ಮಾಡಿರುವಂಥದ್ದು, ಉದ್ದೇಶಪೂರ್ವಕವಾಗಿ ಮಾಡಿರುವಂಥದ್ದು ಅಂತ ಹೇಳ್ತಾರೆ. ಇನ್ನೊಂದು ಆರೋಪ ಇದರಲ್ಲಿ ಏನು ಕೇಳಿ ಬರ್ತಾ ಇದೆ ವಿಚಾರ ಅಂತಂದರೆ, ತೆಲಂಗಾಣ ಮತ್ತು ಆಂಧ್ರ ಕಡೆಯಿಂದ, ಆಂಧ್ರ ಪ್ರದೇಶದಿಂದ ಜನಗಳನ್ನು ಕರೆಸಿದ್ರು ಗಲಾಟೆ ಮಾಡೋದಕ್ಕಾಗಿ, ಪೆಟ್ರೋಲ್ ಬಾಂಬನ್ನು ಹಾಕೋಕ್ಕಾಗಿ ಎನ್ನುವಂತಹ ಒಂದು ಆರೋಪ ಕೂಡ ಕೇಳಿ ಬಂದಿತ್ತು. ಅದ್ರ ಬಗ್ಗೆ ಜನ ಹೇಳ್ತಾರೆ, ಭರತ್ ರೆಡ್ಡಿ ನಾವ್ಯಾಕೆ ಕರ್ಸಕ್ಕೆ ಹೋಗೋಣ, ನಮ್ಮ ಹತ್ರ ಶಕ್ತಿ ಇಲ್ವಾ, ಎಂಥವ್ರು ಬಂದರೂ ಕೂಡ ಅವರನ್ನು ಸುಮ್ಮನಿರಿಸುವಂತಹ, ಕಂಟ್ರೋಲ್ ಮಾಡುವಂತಹ ಶಕ್ತಿ ನಮ್ಮ ಹತ್ರ ಇದೆ, ನಾವು ನೋಡ್ಕೊಳ್ತೀವಿ, ಅವ್ರ ಕೈಲಿ ಆಗೋದಿಲ್ಲ, ಅದಕ್ಕೆ ಅವರು ಬೇರೆ ಕಡೆಯಿಂದ ಜನಗಳನ್ನ ಕರೆಸ್ತಾರೆ ಅನ್ನುವಂಥ ಮಾತನ್ನು ಕೂಡ ಇವರು ಹೇಳುತ್ತಾರೆ. ಈ ರೀತಿಯಾಗಿ ಹೇಳಿಕೆಗಳು ಹೆಂಗೆ ಹೋಗ್ತಾ ಇದೆ ಅಂತಂದರೆ, ಅವನು ಇವನು ಅಂತ ಹೇಳಿ ಏಕವಚನದಲ್ಲಿ ಮಾತುಗಳು ಹೋಗ್ತಾ ಇದೆ. ಈ ಒಂದು ಮಾತುಗಳನ್ನು ಜಾಸ್ತಿ ಉಪಯೋಗ ಮಾಡ್ತಾ ಇರುವಂಥದ್ದು ಭರತ್ ರೆಡ್ಡಿ ಅವರು. ಇತ್ತೀಚೆಗೆ ರಾಜಕಾರಣಕ್ಕೆ ಬಂದರೂ ಕೂಡ ಒಬ್ಬ ಹಿರಿಯ ರಾಜಕಾರಣಿಗೆ ಹೆಂಗೆ ಮಾತನಾಡಬೇಕು ಅನ್ನುವಂಥದ್ದು ಅವರು ಸ್ವಲ್ಪ ಅರಿತಂತೆ ಕಾಣ್ತಾ ಇಲ್ಲ ಅಂತ ಜನಾರ್ದನ್ ರೆಡ್ಡಿ ಕೂಡ ಹೇಳ್ತಾ ಇದ್ದಾರೆ, ಶ್ರೀರಾಮುಲು ಹೇಳ್ತಾ ಇದ್ದಾರೆ. ಆದರೆ ಅವರೆಲ್ಲೂ ಕೂಡ ಆ ರೀತಿಯಾಗಿ ಮಾತನಾಡ್ತಾ ಇಲ್ಲ. ನೀನಿನ್ನೂ ತಿಳುವಳಿಕೆ ಕಡಿಮೆ ಇದೆ, ತಿಳಿದುಕೊಳ್ಬೇಕು, ರಾಜಕಾರಣ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು, ನಿನಗೆ ಗೊತ್ತಿಲ್ಲ, ಅದಕ್ಕೆ ಈ ರೀತಿಯಾಗಿ ನಡೆದುಕೊಳ್ತಾ ಇದೆಯಾ ಅಂತ ಇವರು ಆರೋಪ ಮಾಡ್ತಾ ಇದ್ದಾರೆ. ಅದೇನೇ ಇದ್ರೂ ಸರಿ, ಈ ಒಂದು ಗಲಾಟೆಗೆ ಸಂಬಂಧಪಟ್ಟ ಹಾಗೆ ತನಿಖೆ ಆಗಲಿ, ತನಿಖೆಯಲ್ಲಿ ಯಾವುದು ತಪ್ಪಿದೆ ಅವರಿಗೆ ಶಿಕ್ಷೆ ಆಗಲಿ, ಅವರು ಸರ್ಕಾರ ಅಧಿಕಾರದಲ್ಲಿದೆ ಅಂತ ಭರತ್ ರೆಡ್ಡಿ ಈ ರೀತಿಯಾಗಿ ನಡೆದುಕೊಳ್ತಾ ಇದ್ದಾರೆ, ಗುಂಡಾಗಿರಿಯನ್ನು ಮಾಡ್ತಾ ಇದ್ದಾರೆ. ಅವರ ಹಿಂದೆ ಯಾರ್ಯಾರು ಇದ್ದಾರಲ್ಲ ಆ ಜನಗಳು, ಬೆಂಬಲಿಗರು ಏನಿದ್ದಾರೆ ಅವರೆಲ್ಲರೂ ಕೂಡ ಕೆಲವೊಂದು ಪ್ರಕರಣಗಳಲ್ಲಿ ಇರುವಂಥವರು, ಕ್ರಿಮಿನಲ್ಗಳು, ಕ್ರಿಮಿನಲ್ಗಳನ್ನು ಇಟ್ಕೊಂಡು ಭರತ್ ರೆಡ್ಡಿ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವರು ಆರೋಪ ಮಾಡ್ತಾರೆ. ಇನ್ನೊಂದು ಕಡೆ ಭರತ್ ರೆಡ್ಡಿ ಹೇಳ್ತಾರೆ, ಇಲ್ಲ, ಅವರು ಇಷ್ಟು ವರ್ಷಗಳ ಕಾಲ ಗೂಂಡಾ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದಾರೆ, ಅದರಿಂದ ನಾವು ತಡಿತಾ ಇದ್ದೇನೆ, ಈಗ ನಾನು ಸುಧಾರಿಸ್ತಾ ಇದ್ದೇನೆ ಜಿಲ್ಲೆಯಲ್ಲಿ ಅಂತ ಇವರು ವಾದ ಮಾಡ್ತಾ ಇದ್ದಾರೆ. ಬರೀ ಭರತ್ ರೆಡ್ಡಿಯ ಮೇಲೆ ಜನಾರ್ದನ್ ರೆಡ್ಡಿ ಆರೋಪ ಮಾಡಲಿಲ್ಲ, ಅವ್ರ ತಂದೆ ನಾರಸೂರ್ಯ ನಾರಾಯಣ ರೆಡ್ಡಿ ಏನಿದ್ದಾರೆ ಅವ್ರನ್ನೂ ಹೇಳ್ತಾರೆ, ಇವರಿಂದ ಎಲ್ಲ ಗುಂಡಾ ಒಂದು ಇದರಲ್ಲಿ ತೊಡ್ಕೊಂಡಿದ್ದವರು, ಅವರನ್ನು ನಾವು ಅವಾಗ್ಲಿಂದಾನೇ ನಿಯಂತ್ರಣ ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ವಿ. ಅವರ ಫ್ಯಾಮಿಲಿನ, ಭರತ್ ರೆಡ್ಡಿ ಅವರ ತಂದೆಯವರಾಗಿರ್ಬೋದು, ಅವ್ರನ್ನ ಆಗಿರ್ಬೋದು, ನಾವು ಸುಮ್ಮನೆ ಇದ್ವಿ. ಆದರೆ ಈಗ ಇವರು ಈ ರೀತಿಯಾಗಿ ನಡೆದುಕೊಳ್ತಾ ಇದ್ದಾರೆ. ಯಾಕಂದರೆ ಅವ್ರ ಸರ್ಕಾರ ಇದೆ, ಅವ್ರ ಅಧಿಕಾರದಲ್ಲಿದೆ, ಅವ್ರ ನಗರ ಎಮ್ ಎಲ್ ಎ ಆಗಿದ್ದಾರೆ, ನಾನೇನು ಮಾಡಿದ್ರೆ ನಡೆಯುತ್ತೆ ಅನ್ನುವಂಥ ರೀತಿಯಲ್ಲಿ ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ನಾವು ಕೂಡ ಇದಕ್ಕೆ ತಕ್ಕ ಮಟ್ಟಿಗೆ ಉತ್ತರವನ್ನು ಕೊಡ್ತೀವಿ. ಇಲ್ಲ ಈ ಒಂದು ಘಟನೆಗೆ ಸಂಬಂಧಪಟ್ಟ ಹಾಗೆ ನಾವು ಕಾನೂನು ರೀತಿಯಲ್ಲಿ ಹೋರಾಟ ಮಾಡೋಕ್ಕೆ ಎಲ್ಲ ರೀತಿಯಾಗಿ ಸಜ್ಜಾಗಿದ್ದೇವೆ. ಇವರೇ ನೀವೇನು ಈ ಕಂಪ್ಲೇಂಟ್ ಕೊಡ್ತಾ ಇದ್ದೀರಿ ನಮ್ಮ ಮೇಲೆ, ನಾವು ಕೂಡ ಕಂಪ್ಲೇಂಟ್ ಕೊಡ್ತೀವಿ ಅಂತ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಇವರೆಲ್ಲ ಹೇಳ್ತಾ ಇದ್ದಾರೆ. ಈಗ ಎಲ್ಲರೂ ಒಂದಾಗ್ಬಿಟ್ಟಿದ್ದಾರೆ. ಬಳ್ಳಾರಿ ರಾಜಕಾರಣ ಬೇರೆ ಇತ್ತು, ಒಡೆದೋಗಿತ್ತು, ಒಡಕು ಮೂಡಿತ್ತು ರೆಡ್ಡಿ ಒಂದು ಬ್ರದರ್ಸ್ಗಳಲ್ಲಿ. ಶ್ರೀರಾಮುಲು, ಜನಾರ್ದನ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ಕನುರಾ ಕರುಣಾಕರ್ ರೆಡ್ಡಿ, ಮತ್ತು ಫಕ್ಕೀರಪ್ಪ, ಜಯಶಾಂತ ಇವರೆಲ್ಲರೂ ಕೂಡ ಬಿ ಜೆ ಪಿ. ಇವರೆಲ್ಲ ಕೆಲವೊಂದು ದಿನಗಳ ಕಾಲ ಒಡಕಿತ್ತು, ಆದರೆ ಈಗ ಎಲ್ಲರೂ ಕೂಡ ಒಂದಾಗಿದ್ದಾರೆ, ಒಗ್ಗಟ್ಟಿನಿಂದ ಮಾತನಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ನಾರಾ ಭರತ್ ರೆಡ್ಡಿ, ನಾಗೇಂದ್ರ, ತುಕಾರಾಮು, ಗಣೇಶು ಇವರೆಲ್ಲರೂ ಕೂಡ ಕಾಂಗ್ರೆಸ್ ಒಂದು ಕಡೆ. ಏನೋ ಒಂದು ನಾವು ಮಾಡಬೇಕು, ಅಭಿವೃದ್ಧಿ ಮಾಡಬೇಕು, ಹಾಗೆ ಹೀಗೆ ಅಂತ ಮಾತನಾಡ್ತಾ ಇದ್ರು. ವಾಲ್ಮೀಕಿಯ ಜಯಂತಿ ಅಥವಾ ವಾಲ್ಮೀಕಿ ಪುತ್ಥಳಿಯ ಒಂದು ಕಾರ್ಯಕ್ರಮಕ್ಕೋಸ್ಕರ ಈ ರೀತಿಯಾಗಿ ಗಲಾಟೆ ನಡೆದಿರುವಂಥದ್ದು ನಿಜಕ್ಕೂ ಕೂಡ ಯಾರು ಕೂಡ ಒಪ್ಪೋದಿಲ್ಲ. ಒಬ್ಬ ಕಾರ್ಯಕರ್ತನ ಸಾವಾಗಿದೆ, ಇವರು ಆ ಕಾರ್ಯಕರ್ತನ ಸಾವಿನಲ್ಲೂ ಕೂಡ ರಾಜಕಾರಣವನ್ನು ಬೆರೆಸ್ತಾ ಇದ್ದಾರೆ. ಆ ರೀತಿ ಮಾತುಗಳು ಕೇಳಿ ಬರ್ತಾ ಇದೆ. ಆ ಪ್ರಾಣ ಏನು ಕಳೆದುಕೊಂಡಿದ್ದಾರೆ ಆ ವ್ಯಕ್ತಿ, ಆ ಕುಟುಂಬದ ಬಗ್ಗೆ ಇವರು ಯೋಚನೆ ಮಾಡಬೇಕು. ಅವ್ರಿಗೇನು ಪರಿಹಾರ ಕೊಡ್ತೀವಿ, ಏನು ಮಾಡ್ತೀವಿ, ಹೆಂಗೆ ನ್ಯಾಯ ಕೊಡಿಸ್ತೀವಿ ಅಂತ ಭರತ್ ರೆಡ್ಡಿ ಹೇಳ್ತಾರೆ. ನಾನೀಗೇನು ಮಾತಾಡೋಕೆ ಹೋಗಲ್ಲ, ಕಾರ್ಯಕ್ರಮ ಇದೆ, ಕಾರ್ಯಕ್ರಮ ಮುಗಿಲಿ, ಅದು ಮುಗಿದ ಮೇಲೆ ಎಲ್ಲ ಸಂಕ್ಷಿಪ್ತವಾಗಿ ವಿವರಿಸಿ ಹೇಳ್ತೀನಿ, ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಒಬ್ಬ ಕಾರ್ಯಕರ್ತನ ಸಾವಾಗಿದ್ದರೂ ಕೂಡ ಇವರು ಕಾರ್ಯಕ್ರಮವನ್ನು ಮಾಡಬೇಕು, ಅದ್ರ ಕಡೆ ಗಮನ ಕೊಡ್ತೀನಿ, ಅದಾದಮೇಲೆ ಮಾತನಾಡ್ತೀನಿ ಅಂತ ಇವರು ಹೇಳ್ತಾ ಇದ್ದಾರೆ. ಇಲ್ಲಿ ಇವರು ಜನಾರ್ದನ್ ರೆಡ್ಡಿ ಬ ಮತ್ತು ಶ್ರೀರಾಮುಲು ಹೇಳ್ತಾ ಇದ್ದಾರೆ, ಇದ್ರ ಬಗ್ಗೆ ತನಿಖೆ ಆಗಬೇಕು, ಸೂಕ್ತವಾಗಿ ಕ್ರಮ ತೆಗೆದುಕೊಳ್ಳಿ. ಭರತ್ ರೆಡ್ಡಿ ಏನು ಆರೋಪ ಮಾಡ್ತಾ ಇದ್ದಾರಲ್ಲ, ಆ ಒಂದು ವಿಚಾರಕ್ಕೆ ಸಂಬಂಧ ನಮ್ಮದು ತಪ್ಪಿದರೆ ನಾವು ಒಪ್ಕೊಳ್ತೀವಿ, ಅವ್ರು ತಪ್ಪಿದರೆ ಅವರು ಒಪ್ಕೊಳ್ಳಿ. ರಾಜಕಾರಣ ಬೇರೆ ರೀತಿಯಾಗಿ ತಿರುಗ್ತಾ ಇದೆ. ಇಷ್ಟೆಲ್ಲ ಘಟನೆ ಆದರೂ ಕೂಡ ಎಲ್ಲೂ ಕೂಡ ಇನ್ನೂ ಇದ್ರ ಬಗ್ಗೆ ನಾಗೇಂದ್ರ ಅವರು ಇನ್ನೂ ಮಾತಾಡಿಲ್ಲ. ಸಿ ಎಂ Siddaramaiah ಅವರೇ ಮಾತನಾಡಿದರು. ಅಲ್ಲಿ ಏನು ಕ್ರಮ ಇದೆ ತೆಗೆದುಕೊಳ್ಳಿ, ನೀವು ಕಾನೂನು ರೀತಿಯಲ್ಲಿ ಏನೇ ಆಗಬೇಕು ಎಲ್ಲವನ್ನು ಮಾಡ್ಕೊಳ್ಳಿ ಅಂತ ಹೇಳಿ ಮಾತಾಡಿದ್ದಾರೆ. ಪರಮೇಶ್ವರ್ ಅವರು ಕೂಡ ಮಾತನಾಡ್ತಾರೆ. ಆದರೆ ಭರತ್ ರೆಡ್ಡಿ ಅವರಿಗೆ ಸಪೋರ್ಟಿವ್ ಆಗಿರುವಂಥದ್ದು ನಾಗೇಂದ್ರ ಅವರು, ಇನ್ನು ಸಾಕಷ್ಟು ಜನ ಇದ್ದಾರೆ. ಅವರು ಇನ್ನೂ ಈ ಒಂದು ವಿಚಾರದ ಬಗ್ಗೆ ಅಂತ ಅವ್ರೇನು ಹೇಳ್ತಾರೆ ನೋಡಬೇಕು. ರಾಜಕೀಯವಾಗಿ ಏನೇ ಹೇಳಿಕೆ ಕೊಟ್ಟರೂ ಕೂಡ ಹೋದಂತಹ ಪ್ರಾಣ ಅಂತೂ ವಾಪಸ್ ಬರೋದಿಲ್ಲ. ಆದರೆ ನಾವು ಇಷ್ಟೂ ವರ್ಷಗಳಿಂದ ನೋಡ್ಕೊಂಡು ಬಂದಂತಹ ಬಳ್ಳಾರಿನೇ ಬೇರೆ ಇದೆ. ಈಗ ಆಗ್ತಾ ಇರುವಂತಹ ನಡೀತಾ ಇರುವಂಥ ಘಟನೆಗಳನ್ನು ನೋಡಿದ್ರೆ ಬಳ್ಳಾರಿ ಬೇರೆ ಥರ ಆಗ್ತಾ ಇದೆ. ರಾಜಕೀಯ ನಾಯಕರು ಬದಲಾಗ್ತಾ ಇದ್ದಾರೆ. ಭರತ್ ರೆಡ್ಡಿಯವರು ನಾವು ಈ ಹಿಂದೆ ನೋಡಿದ್ವಿ, ಸದನದಲ್ಲಿ ಮೊದಲನೇ ಬಾರಿಗೆ ಹೋದಾಗ ಜನಾರ್ದನ ರೆಡ್ಡಿಯ ವಿರುದ್ಧ ಹೆಂಗೆ ಮಾತನಾಡಿದ್ರು ಏಕವಚನದಲ್ಲಿ ಅಂತ. ಎಲ್ಲೋ ಒಂದು ಕಡೆ ಇವರಿಬ್ಬರ ಮಧ್ಯೆ ದೊಡ್ಡ ಮಟ್ಟದ ದ್ವೇಷ ಇದೆ, ಅದು ಹೇಳ್ಕೊಳ್ತಾ ಇಲ್ಲ. ರಾಜಕೀಯವಾಗಿ ಈ ರೀತಿ ಘಟನೆಗಳಾದಾಗ ಮಾತನಾಡ್ತಾ ಇದ್ದಾರೆ. ಒಂದು ಜಾಣ ನಡೆಯನ್ನು ನಡೀತಾ ಇರುವಂಥದ್ದು ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರು. ಎಲ್ಲೂ ಕೂಡ ಅವರು ವಿಪಕ ಅಂದರೆ ಕೋಪದಲ್ಲಿ ಮಾತನಾಡ್ತಾ ಇಲ್ಲ, ಬರದ ಹೇಳಿಕೆಗಳನ್ನು ಕೊಡುತ್ತಾ ಇಲ್ಲ, ಬಿಸಿ ರಕ್ತ ಇದೆ ನಾರಾ ಭರತ್ ರೆಡ್ಡಿ, ಅದಕ್ಕೆ ಅವ್ರು ಹಂಗೆ ಮಾತನಾಡ್ತಾ ಇದ್ದಾರೆ. ನಾವು ಅವ್ರ ರೀತಿ ಮಾತನಾಡೋಕೆ ಹೋಗಲ್ಲ, ಯಾಕಂದರೆ ನಮಗೆ ರಾಜಕಾರಣ ಗೊತ್ತಿದೆ, ನಮಗೆ ಹೆಂಗೆ ಮಾಡಬೇಕು ಹೆಂಗೆ ಮಾತನಾಡಬೇಕು ಅಂತ. ನಮ್ಮ ಹತ್ರ ನಿಮ್ಮ ಅಂಥ ಗೂಂಡಾಗಿರಿ ನಡೆಯೋಕ್ಕಾಗಲ್ಲ ಸ್ವಾಮಿ ಅಂತ ಹೇಳಿ ಮಾತನಾಡಿದರೆ ಬಾಬು ಅಂತ ಹೇಳ್ತಾ ಇದ್ದಾರೆ. ಇದು ಶ್ರೀರಾಮುಲು ಹೇಳ್ತಾ ಇರುವಂತಹ ಮಾತುಗಳು. ಹೀಗಾಗಿ ಬಳ್ಳಾರಿ ರಾಜಕಾರಣ ಇಷ್ಟು ದಿನ ನಡೀತಾ ಇರುವಂಥದ್ದು, ಇನ್ನು ಮುಂದೆ ನಡೀತಾ ಇರುವಂಥದ್ದು ಹೆಂಗೆ ಹೋಗುತ್ತೆ? ಅಲ್ಲಿ ಅವರು ಇವ್ರಿಗಿಂತ ಜಾಸ್ತಿ ಅವರು ಹಿಂದಿರುತ್ತಾರಲ್ಲ ಬೆಂಬಲಿಗರು, ಅವರು ಎಗರಾಡದೆ ಜಾಸ್ತಿ ಆಗ್ಬಿಡುತ್ತೆ ಕೆಲವೊಂದು ಟೈಮ್ನಲ್ಲಿ. ಅವರ ನಾಯಕನನ್ನು ಬೆಂಬಲ ಮಾಡುವಂತಹ ರೀತಿಯಲ್ಲಿ ಭರಾಟೆಗೆ ಹೋಗಿ ಈ ರೀತಿ ಪ್ರಾಣಗಳನ್ನು ಕಳೆದುಕೊಳ್ತಾ ಇದ್ದಾರೆ, ಅವ್ರ ಮೇಲೆ ಕೇಸ್ ಹಾಕ್ಕೊಳ್ತಾ ಇದ್ದಾರೆ, ಜೈಲಿಗೆ ಹೋಗ್ತಾ ಇದ್ದಾರೆ. ಆದರೆ ಈ ನಾಯಕರೇನಿದ್ದಾರೆ ಅವ್ರು ಚೆನ್ನಾಗಿಯೇ ಇದ್ದಾರೆ. ರಾಜಕೀಯವಾಗಿ ಇವತ್ತು ಯಾರೇ ದುಶ್ಮನ್ಗಳಾಗಿದ್ರು ಕೂಡ ಮುಂದೊಂದೊಂದು ದಿನಗಳ ಏನಾಗುತ್ತೆ, ಅವರವರು ಒಂದಾಗ್ಬಿಡ್ತಾರೆ. ಆದರೆ ಕಾರ್ಯಕರ್ತರು ಏನು ಮಾಡ್ತಾರೆ, ಅವರು ಹಂಗೆ ಒಂದಾಗೋಕ್ಕಾಗಲ್ಲ. ಹೀಗಾಗಿ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಲ್ಲಿನ ಜನರು, ಮುಖ್ಯವಾಗಿ ಅಲ್ಲಿರುವಂಥ ಬೆಂಬಲಿಗರು.
ಏನಿದ್ದಾರೆ, ನೀವು ಅರ್ಥ ಮಾಡ್ಕೊಂಡು ನೀಟಾಗಿದ್ರೆ ಸಾಕು. ಏನು ಬ್ಯಾನರ್ ಕಟ್ತೀರಾ ಕಟ್ಟಿ, ಅವ್ರಿಗೆ ಬೆಂಬಲಿಸ್ತೀರಾ, ಜೈಕಾರ ಹಾಕ್ತೀರಾ ಹಾಕಿ, ಆದರೆ ಪ್ರಾಣವನ್ನು ಕಳೆದುಕೊಳ್ಳುವಂಥ ರೀತಿಯಲ್ಲಿ ನೀವು ಅವ್ರನ್ನ ಸಪೋರ್ಟ್ ಮಾಡೋದು ಇನ್ನೂ ಒಂದು ಮತ್ತೊಂದು ಮಾಡೋಕ್ಕೋದ್ರೆ ಹೀಗೆ ಆಗುತ್ತೆ. ವಾಲ್ಮೀಕಿ ಜಯಂತಿ ಹೋದ ವರ್ಷ ನಡೆದಾಗ ನಾಗೇಂದ್ರ ಅದೇ ತಾನೇ ಆಗ ಜೈಲಿಂದ ಬಂದು ಕೆಲವೊಂದು ಮಾತನ್ನು ಹೇಳಿದರು. ಆಗ ಅಲ್ಲಿ ಭರತ್ ರೆಡ್ಡಿ ಕೂಡ ಇದ್ದರು. ಈಗ ಈ ವರ್ಷ ವರ್ಷದ ಮೊದಲನೇ ದಿನಾನೇ ಇಂಥ ಘಟನೆ ಆಗಿದೆ. ಅದು ವಾಲ್ಮೀಕಿಯ ಒಂದು ವಿಚಾರವಾಗಿಯೇ. ವಾಲ್ಮೀಕಿ ಹಗರಣದಲ್ಲಿ ಬಹು ನೂರು ಕೋಟಿ ಒಂದು ಏನು ದುಡ್ಡನ್ನು ಹೊಡೆದಿದ್ರು ಅಂತ ಹೇಳಿದಲ್ಲ, ಅದು ಹೆಸರು ಬಂದಿದ್ದು ನಾಗೇಂದ್ರ ಅವ್ರ ಮೇಲೆ. ಈಗ ವಾಲ್ಮೀಕಿ ವಿಚಾರದಲ್ಲಿ ಗಲಾಟೆ ಆಗ್ತಾ ಇರುವಂಥದ್ದೇನು ಭರತ್ ರೆಡ್ಡಿ ಅವರ ವಿಚಾರದಲ್ಲಿ, ಜನಾರ್ದನ್ ರೆಡ್ಡಿ ಅವರ ವಿಚಾರದಲ್ಲಿ. ಆಗ ಹೇಳಿದರು ನಾಗೇಂದ್ರ ಅವರು, ನಾನು ಜೈಲಲ್ಲಿ ಹೆಸರು ಬರೆದು ಬಂದಿದ್ದೀನಿ, ಹಾಗೆ ಹಿಂಗೆ ಅವ್ರನ್ನ ಒಳಗಡೆ ಕರೆಸ್ತೀನಿ ಹಂಗೆ ಅಂತ. ಈಗ ಭರತ್ ರೆಡ್ಡಿ ಹೇಳ್ತಾ ಇದ್ದಾರೆ, ನಾನು ಅವ್ರು ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ, ನಾನು ಅಂದ್ಕೊಂಡ್ರೆ ಏನು ಬೇಕಾದರೂ ಮಾಡ್ತೀನಿ, ಸುಟಾಕ್ಬಿಡ್ತೀನಿ, ಹಾಗೆ ಹಿಂಗೆ ಅನ್ನುವಂಥ ರೀತಿಗಳು ಕೆಲವೊಂದು ಮಾತುಗಳು. ಹೀಗಾಗಿ ಇವ್ರು ಏನು ಮಾಡ್ತಾ ಇದ್ದಾರೆ, ಯಾಕೆ ಹಿಂಗೆ ಮಾತನಾಡ್ತಾ ಇದ್ದಾರೆ, ಅಥವಾ ಜನರು ಇವ್ರನ್ನ ಗೆಲ್ಲಿಸಿದ್ದೇ ತಪ್ಪ ಅನ್ನುವಂಥ ರೀತಿಯಲ್ಲಿ ಕೆಲವರು ನಡ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನು ತನಿಖೆ ಆಗುತ್ತೆ, ಯಾರ್ದು ತಪ್ಪು ಯಾರ್ದು ಸರಿ, ಆ ಬುಲೆಟ್ ಹೊಡೆದವ್ರು ಯಾರು, ಗುಂಡು ಹಾರಿಸಿದವ್ರು ಯಾರು, ಭರತ್ ರೆಡ್ಡಿ ಕಡೆಯವರ, ಜನಾರ್ದನ್ ರೆಡ್ಡಿ ಕಡೆಯವರ? ಅಲ್ಲಿ ಹೋಗಿರುವಂಥದ್ದೇ ಭರತ್ ರೆಡ್ಡಿ ಕಡೆಯವರು. ಎಲ್ಲಿ ಜನಾರ್ದನ್ ರೆಡ್ಡಿ ಮನೆ ಮುಂದೆ ಗಲಾಟೆ ಫಸ್ಟ್ ಇದ್ದಿದ್ದೇ ಅವರು. ಗಲಾಟೆ ಆಗ್ತಾ ಇದೆ, ಹಿಂಗೆ ಬ್ಯಾನರ್ ಆಗ್ತಾ ಇದೆ ಅಂತ ತಿಳಿದುಕೊಂಡಾಗ ಬಂದಿದ್ದು ಇವರು. ಆಮೇಲೆ ಗಲಾಟೆ ಶುರುವಾದ. ಹೀಗಾಗಿ ತಪ್ಪು ಯಾರ್ದು, ಇಬ್ಬರು ಕಡೆನೂ ಆರೋಪ ಮಾಡ್ತಾ ಇದ್ದಾರೆ. ಈ ಒಂದು ಗಲಾಟೆ, ಈ ಒಂದು ಪ್ರಕರಣ ಎಲ್ಲಿಗೋಗಿ ನಿಲ್ಲುತ್ತೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಆ ಸುದ್ದಿಗೋಷ್ಠಿಯನ್ನು ನಡೆಸಿ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಆ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಇಬ್ಬರು ಕೂಡ. ಮತ್ತು ಇನ್ನೂ ಭರತ್ ರೆಡ್ಡಿ ಅವರು ಕೂಡ ಇದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕು. ಅವರು ನಾನು ಕಾರ್ಯಕ್ರಮ ಆದಮೇಲೆ ಇದ್ರ ಬಗ್ಗೆ ಮಾತನಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅವರು ಏನು ಆರೋಪ ಮಾಡ್ತಾರೆ ಅನ್ನೋದನ್ನು ನೋಡಬೇಕು. ಪ್ರತಿಯೊಂದು ಬಾರಿಯೂ ಕೂಡ ಭರತ್ ರೆಡ್ಡಿ ಯೂಸ್ ಮಾಡ್ತಾ ಇರುವಂಥ ಪದ ಏನಂದರೆ ದುಷ್ಟ, ರಾಕ್ಷಸ, ಕೀಳು ಮಟ್ಟದ ವ್ಯಕ್ತಿ ಅಂತ ಹೇಳಿ ಜನಾರ್ದನ್ ರೆಡ್ಡಿಗೆ ಪದೇ ಪದೇ ನಿಂದಿಸ್ತಾ ಇದ್ದಾರೆ. ಅವರು ಹೇಳ್ತಾ ಇದ್ದಾರೆ ಶ್ರೀರಾಮುಲು, ಅವರು ಎಂಥ ಮನಸ್ಥಿತಿ ಇರುವಂತಹ ವ್ಯಕ್ತಿ, ಅವರ ಗುಣ ಏನು ಅನ್ನುವಂಥದ್ದು ಅವರ ಮಾತು ಸೂಚನೆ ನೀಡುತ್ತೆ, ಮತ್ತು ಅವ್ರು ನಡೆದುಕೊಳ್ಳುವಂಥ ನಡೆ ನಡವಳಿಕೆ ಏನಿದೆ ಅದು ಸೂಚಿಸುತ್ತೆ. ಹೀಗಾಗಿ ನಾವು ಅವ್ರ ಬಗ್ಗೆ ಏನು ಜಾಸ್ತಿ ಮಾತನಾಡೋಕೆ ಹೋಗಲ್ಲ, ನೀವೇ ತಿಳ್ಕೊಳ್ಳಿ ಅಂತ ಹೇಳಿ ಶ್ರೀರಾಮುಲು ಹೇಳಿಬಿಟ್ಟು ಸುಮ್ಮನಾಗ್ಬಿಟ್ರು. ಜನಾರ್ದನ್ ರೆಡ್ಡಿ ಕೂಡ ಒಂದು ರೀತಿಯಾಗಿ ಅದೇ ರೀತಿಯಾಗಿ ಹೇಳಿದ್ದಾರೆ. ಬಟ್ ಜನಾರ್ದನ್ ರೆಡ್ಡಿ ಆರೋಪ ಏನಂದರೆ, ನನ್ನ ಮುಗಿಸೋಕಂತಾನೆ ಇವರು ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ, ನಾನು ನನ್ನ ಏನು ಜೀವ ಬೆದರಿಕೆ ಇದೆಯಲ್ಲ ಆ ಒಂದು ರೀತಿಯಲ್ಲಿ ನಾನು ಕೂಡ ಕಂಪ್ಲೇಂಟ್ ಕೊಡ್ತೀನಿ ಅಂತ ಇವರು ಕೂಡ ಮುಂದಾಗಿದ್ದಾರೆ. ಈಗಾಗಲೇ ಮೂರು ಎಫ್ ಐ ಆರ್ ದಾಖಲಾಗಿದೆ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಮತ್ತು ಸೋಮಶೇಖರ್ ರೆಡ್ಡಿ ಇವರ ಮೇಲೆ. ಅದ್ರ ಬಗ್ಗೆ ತನಿಖೆ ಆಗುತ್ತೆ. ತನಿಖೆ ಆದಮೇಲೆ ಏನು ಬರುತ್ತೆ ಅದ್ರ ಬಗ್ಗೆ ಅದು ನೋಡ್ಕೊಂಡು ಹೋಗುತ್ತೆ ಕಾನೂನು. ನಾನು ಅದ್ರ ಬಗ್ಗೆ ಏನು ಮಾತನಾಡೋಕೆ ಹೋಗಲ್ಲ, ಲೀಗಲ್ ಆಗಿರುವಂಥ ವಿಚಾರಗಳಲ್ಲಿ ತಲೆ ತೋರಿಸಲ್ಲ ಅಂತ ಭರತ್ ರೆಡ್ಡಿ ಈಗಾಗಲೇ ಹೇಳಿ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಬಟ್ ಇವರೇನಿದ್ದಾರೆ, ನೀವು ಹೆಂಗೆ ತನಿಖೆ ಮಾಡ್ತೀರಾ ನೀವೇ ಮಾಡಿಸಿ, ನಮಗೇನು ಬೇಕಾಗಿಲ್ಲ, ನಾವು ಎಲ್ಲಿ ಕರೆದ್ರೆ ಅಲ್ಲಿಗೆ ಬರ್ತೀವಿ, ಬಂದು ನಾವು ಇರ್ತೀವಿ, ತಪ್ಪಿದ್ರೆ ನಾವು ಜೈಲಿಗೆ ಹೋಗ್ತೀವಿ ಅಂತ ಇವರು ಕೂಡ ಕ್ಲಾರಿಟಿ ಕೊಟ್ಟಿದ್ದಾರೆ. ಈ ಒಂದು ವಿಚಾರ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಕಾದು ನೋಡಬೇಕು. ಇದಿಷ್ಟು ಇದಕ್ಕೆ ಸಂಬಂಧಪಟ್ಟಂತಹ ವಿಚಾರ. ನೋಡ್ತಾ ಇದೆ ಫ್ರೀಡಮ್ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.